ಆನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಈ ವಿಜೃಂಭಿತ ಕಾರ್ಯಕ್ರಮ ನೂರ ಐದನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಕಚೇರಿಯ ವಿಳಂಬ, ಕಚೇರಿಯ ಒಂದು ಅವಸರ ಎಲ್ಲವೂ ಇದ್ದದ್ದೇ. ಜಗತ್ತಿನಲ್ಲಿ ನಾವು ನೋವನ್ನು ಹೇಳಿಕೊಳ್ಳುತ್ತಾ ಬದುಕೋದು ಬೇರೆ ರೀತಿ, ನಮ್ಮ ನೋವನ್ನು ಇತರರಿಗೆ ಹಂಚಿ ಬದುಕೋದನ್ನು ಬೇರೆ ರೀತಿ, ನಮ್ಮ ನೋವನ್ನಲ್ಲೂ ನಗ್ತಾ ಬದುಕೋದು ಬೇರೆ ರೀತಿ. ಆಯ್ಕೆ ನಿಮ್ಮದು. ಸೊ ಇವತ್ತು ಯಾರು ಕೇಳಿದ್ದಾರೆ ನೋಡ್ಬಿಡೋಣ. ರಾಜು ಮಾಗಡಿ ರೋಡ್, ಸುವರ್ಣ ರಾಯಚೂರಿನಿಂದ, ನೆಕ್ಸ್ಟ್ ಬಂಟ್ವಾಳ್ ಉಮೇಶ, ನೆಕ್ಸ್ಟ್ ರಾಜು ಹಿಂಬರ್ಗಿ, ಊರ ಹೆಸರು ಹೇಳಿಲ್ಲ. ಗೋಕಾಕದಿಂದ ಶಾನ್ವಿ ಕೇಳಿದ್ದಾರೆ. ರಾಚಪ್ಪ ಊರ ಹೆಸರು ತಿಳಿಸಿಲ್ಲ. ನಮ್ಮ ರೆಗ್ಯುಲರ್ ವ್ಯೂವರ್ ಕೊಟ್ರಮ್ಮ. ನೆಕ್ಸ್ಟ್ ರವಿ ಕಿರಣ್ ಕೇಳಿದ್ದಾರೆ. ನೆಕ್ಸ್ಟ್ ಮಾಗಡಿ ರೋಡ್ನಿಂದ ಸುರೇಶ್ ಕೇಳಿದ್ದಾರೆ. ನೆಕ್ಸ್ಟ್ ವೆಂಕಟೇಶ್ ಊರ ಹೆಸರು ಕೇಳಿಲ್ಲ. ಬೇಗ ಬೇಗ ಮುಗಿಸೋಣ, ನಮ್ಮ ಕರ್ತವ್ಯದ ಕರೆಯನ್ನು ನಮಗೆ ಹೋಗ್ಬಿಡ್ತಾ ಇದೆ. ರಾಜು ಮಾಗಡಿ ರೋಡ್ ನಂಬರ್ ಐದುನೂರ ಹನ್ನೆರಡು, ಐದುನೂರ ಹನ್ನೆರಡರಲ್ಲಿ ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. ಫಾಸ್ಟ್ ಅನಿಸಿದ್ದಲ್ಲಿ ಕ್ಷಮಿಸಿ, ಪ್ರತಿ ಗುರುವಾರ ಹೀಗೆ ಅವಸರದಲ್ಲೇ ಇರುತ್ತೆ, ಏಕೆಂದರೆ ಪೂಜೆ ಕೈಂಕರ್ಯವೂ ಇರುತ್ತೆ ನನಗೆ. ಐದುನೂರ ಹನ್ನೆರಡು, ಎಷ್ಟು ಸಂಪಾದಿಸುತ್ತೀಯೋ ಶಾಂತಿ ಇಲ್ಲ, ನಿನ್ನ ಮಾನಸಿಕ ದೌರ್ಬಲ್ಯ ಹಾಗೂ ತೀರದ ಆಸೆಯನ್ನು ಮೊದಲು ಬಿಟ್ಟು ಬಿಡು, ಆಗ ಬಾಬಾರ ಅನುಗ್ರಹ ದೊರಕುತ್ತದೆ ಅಂತ ಬರ್ತಾ ಇದೆ ರಾಜು ಅವರೇ. ನಾವು ಮನುಷ್ಯ ಅಂದಮೇಲೆ ನಮಗೆ ಆಸೆ ಆಕಾಂಕ್ಷೆಗಳೆಲ್ಲ ಜಾಸ್ತಿ ಬಲವತ್ತರವಾಗಿರುತ್ತೆ. ಆದರೆ ಮತ್ತೊಬ್ಬರಿಗೆ ತೊಂದರೆ ಮಾಡಿ ನಮ್ಮ ಆಸೆ ಆಕಾಂಕ್ಷೆ ಆಮಿಷಗಳನ್ನು ಪೂರೈಸ್ಕೊಳ್ಬಾರ್ದು ಅಲ್ವಾ? ಅದನ್ನೇ ಬಾಬಾ ಹೇಳ್ತಾ ಇರೋದು, ಆಯಿತಾ? ಬಾಬಾ ಐದುನೂರ ಹನ್ನೆರಡರಲ್ಲಿ ಹೇಳ್ತಾ ಇದ್ದಾರೆ, ಎಷ್ಟು ಸಂಪಾದನೆ ಮಾಡಿದ್ರೆ ನಿಂಗೆ ಶಾಂತಿ ಇಲ್ಲ, ಮಾನಸಿಕ ದೌರ್ಬಲ್ಯನ ಬಿಟ್ಟು ಬಿಡು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಸುವರ್ಣ ರಾಯಚೂರಿಂದ ಹೊಸಬರು ಎರಡು ನೂರ ಹದಿನೇಳು ಕೇಳ್ತಾ ಇದ್ದಾರೆ, ಟೂ ಒನ್ ಸೆವೆನ್. ಸುವರ್ಣ ಅವರೇ, ನಿಮ್ಮಷ್ಟು ಕುತೂಹಲ ನಮಗೂ ಸಹ ಇದೆ. ನನಗೆ ಜಾತಿ ಮತ ದೇಶ ಭಾಷೆಗಳು ಬೇಕಾಗಿಲ್ಲ, ಮಾನವರೆಲ್ಲರೂ ನನ್ನವರೇ ಅಂತ. ಸುವರ್ಣವರೇ, ಅಣ್ಣರೇ, ನೀವು ಯಾವ ಊರವರು ಅಂತ ಕೇಳಿದ್ರಿ. ನಮ್ಮದು ಮೂಲತಃ ಹೊಸಪೇಟೆ, ಬಳ್ಳಾರಿ ಜಿಲ್ಲೆ. ಓಕೆ, ಈಗ ವಿಜಯನಗರ ಆಗಿದೆ ಅದು. ನಾನು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೇನೆ ಕಾರ್ಯದ ನಿಮಿತ್ತ. ಇಪ್ಪತ್ತೆಂಟು ವರ್ಷ ಆಯಿತು ಬೆಂಗಳೂರಲ್ಲಿ ಸೆಟ್ಲಾಗಿ ನಾವು ಸುವರ್ಣಮ್ಮ. ನೆಕ್ಸ್ಟ್ ಬಂಟ್ವಾಳದಿಂದ ಬಂದು ನೋಡಿ, ಏಕನಾಮ ಸದಾ ಪ್ರೀತಿ Umesh, one seventy nine Bantwal. Umesh ಅವರೇ, ಮನೇಲೆಲ್ಲ ಆರಾಮ್ ಅಂದ್ಕೊಂಡಿದ್ದೀನಿ. ಮಳೆ ನಿಂತಿದೆಯಾ ಬಂಟ್ವಾಳದಲ್ಲಿ? ನಿಮಗೆ ಒಳ್ಳೆಯ ಸಂತಾನ ಉಂಟಾಗುವುದು, ಏನೂ ಬಾಧೆ ಇಲ್ಲ, ಎಲ್ಲವಕ್ಕೂ ನಾನಿದ್ದೇನೆ. ಲಾಸ್ಟ್ ಟೈಮ್ ಇದೇ ಬಂತು ಆನ್ಸರು. ಸಂತಾನ ಏನು ಬಯಸಿಲ್ವಲ್ಲ ಅಂತ ನೀವು ಹೇಳಬೇಡಿ. ನಿಮ್ಮ ಏಜ್ ಆಗಿ ತುಂಬ ಮಕ್ಕಳಾಗಿ ಓದ್ತಾ ಇದ್ದರೆ ಅದು ಮುಂದಿನ ಈ ಥರ ತೊಗೊಳ್ಬೇಕು ನೀವು, ಎಲ್ಲದಕ್ಕೂ ನಾನಿದ್ದೇನೆ ಅಂತ. ನೀವು ಕಾಲೇಜ್ ಹುಡುಗಾಗಿ ಮದುವೆ ಆಗಿಲ್ಲ ಅಂತಂದರೆ ಮುಂದೆ ಮದುವೆಯಾಗಿ ಮಕ್ಕಳಾಗತ್ತೆ, ಒಳ್ಳೆಯದಾಗತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಅರ್ಥೈಸ್ಕೊಳ್ಬೇಕು ನಾವು. ನೆಕ್ಸ್ಟ್, ಗೋಕಾಕರಿಂದ ಹೊಸ ವಿವರ್ ಶಾನ್ವಿ ಅಂತ ಒನ್ ಏಯ್ಟಿ ತ್ರೀ, ನೂರ ಎಂಬತ್ತ ಮೂರು. ಶಾನ್ವಿ ಅವರೇ, ಗೋಕಾಕಿಗೆ ನಾನು ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ಬಂದಿದ್ದೆ. ಸುಂದರಕಾಂಡದ ಹದಿನೇಳನೇ ಸರ್ಗವನ್ನು ನಲವತ್ತೊಂಬತ್ತು ದಿನಗಳ ಪಠಣ ಮಾಡು ಬಂತು ನೋಡಿ. ನಿಯಮದಿಂದ ಪಠಣ ಮಾಡಿದರೆ ನಿನ್ನ ಎಲ್ಲ ಬಾಧೆಗಳು ದೂರವಾಗುವುದು ಅಂತ ಬರ್ತಾ ಇದೆ ಅಮ್ಮ ಶಾನ್ವಿ. ರಾಚಪ್ಪ ಎರಡು ನೂರ ಮೂರು, ಟೂ not three. Rachappa, ನಿನ್ನಷ್ಟೇ ಕುತೂಹಲ ನನಗೂ ಸಹ ಇದೆ. ನೋಡೋಣ ಏನು ಹೇಳೋಣ ರಾಚಪ್ಪ. ಎಳ್ಳನ್ನು ದಾನ ಮಾಡು, ಒಳ್ಳೆಯದಾಗತ್ತೆ. ಎಳ್ಳು ಬೆಲ್ಲ, ಎಳ್ಳು ಇರ್ತೀರ, ಎಳ್ಳನ್ನು ದಾನ ಮಾಡಬೇಕಂತೆ, ಒಳ್ಳೆಯದಾಗತ್ತಂತೆ. ಇವತ್ತು ಒಬ್ಬರಿಗೆ ಹಾಗೆ ಒಂದು ವಾಣಿ ಬಂದು ಒಬ್ಬರಿಗೆ ಹೇಳಿಸಿದರು ಬಾಬಾ, ನಾಲ್ಕು ವಾರ ಕಡಲೆ ಬೇಳೆ ಬೆಲ್ಲವನ್ನು ಕೊಡುವಂತ. ಹ್ಞೂ ಆ ಭಕ್ತಾದಿ ಹೆಸರು ಸಂಧ್ಯಾ ಅಂತ. ಓಕೆ, ನೆಕ್ಸ್ಟ್ ಕೊಟ್ರಮ್ಮ. ಹ್ಞೂ ಹಿರಿಯರಾದ ಕೊಟ್ರಮ್ಮ ನೂರ ಎಂಬತ್ತೊಂಬತ್ತು. ನೋಡೋಣ, ನನ್ನ ಅವಸರಕ್ಕಾಗಿ ಕ್ಷಮಿಸಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ನಾನಿದ್ದೇನೆ, ಆದರೆ ನೀವು ಕಾಣದೆ ನೊಂದುಕೊಳ್ಳುತ್ತಾ ಇದ್ದೀರಿ. ನನ್ನ ವಿಭೂತಿಯನ್ನು ಧರಿಸಿ ನನ್ನ ನಾಮ ಜಪವನ್ನು ಜಪಿಸಿರಿ, ನಿಮ್ಮ ಕಷ್ಟಗಳೆಲ್ಲ ತೊಲಗುವವು ಅಂತ ಬರ್ತಾ ಇದೆ. ಸಾಯಿ ಇಲ್ಲದ ಎಡೆ ಯಾವುದಿದೆ ಹೇಳಿ? ಎಲ್ಲೆಡೆ ಸಾಯಿ ಇದ್ದಾರೆ ಅಲ್ವಾ? ನಾವು ಇಲ್ಲ ಅನ್ನೋ ಆಂದೋಲನ ಬಿಟ್ಟು ನೀವು ಏನು ಮಾಡಿ, ಪೂರ್ತಿ ನೀವು ಚೆನ್ನಾಗಿ ನೀವು ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಏನು ಮಾಡಿ ಅಂತ ಹೇಳ್ತಾ ಇದ್ದಾರೆ? ವಿಭೂತಿಯನ್ನು ಧರಿಸಿ ನಾಮಜಪವನ್ನು ಜಪಿಸಿರಿ, ನಿಮ್ಮ ಕಷ್ಟ ತೊಲಗುತ್ತದೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈಗ ಈ ಸಣ್ಣ ವಿಡಿಯೋನೇ ಒಂದು ಸಾಕ್ಷಿ ನೋಡಿ. ಕಚೇರಿಗೆ ಲೇಟ್ ಆಗಿದೆ ಅಲ್ವಾ? ಆದರೂ ಸಹ ಶರ್ಟ್ಗೆ ಏನೋ ಒಂದು ತಾಗಿ ವಿಳಂಬದಲ್ಲಿ ಆಗ್ತಾ ಇದೆ. ಸೊ ಹೀಗೆ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನಾನಾ ಜನ ಏನೇನೋ ಹೇಳ್ತಾರೆ. ನಾವು ಎಲ್ರಿಗೂ ನಾವು ಕಿವಿ ಕೊಡೋದು ಬೇಕಾಗಿಲ್ಲ. ಓಕೆ, ಪ್ರತಿಯೊಬ್ಬರಿಗೂ ತನ್ನದೇ ಆದ ಗೌರವ ಇದೆ, ಪ್ರತಿಯೊಬ್ಬರಿಗೂ ತನ್ನದೇ ಆದ ಒಂದು ಪ್ರಕ್ರಿಯೆ ಇದೆ, ಪ್ರತಿಯೊಬ್ಬರಿಗೂ ತನ್ನದೇ ಆದ ಪ್ರೈವಸಿ ಅನ್ನೋದಿದೆ. ಒಂದು ನಾಯಿ ಕುನ್ನಿಗೂ ಪ್ರೈವಸಿ ಇರುತ್ತೆ. ಒಂದು ನಾಯಿ ಕುನ್ನಿ ನಾಲ್ಕು ಮರಿಯನ್ನು ಹಾಕಿರುತ್ತೆ. ಒಂದು ಮರಿ ತೊಗೊಳಕ್ಕೆ ಹೋಗ್ರಿ, ಹಿಂಗೆ ಗುರುರು ಅನ್ನತ್ತೆ ಅದು ಅಲ್ವಾ? ಅದೇ ಥರ ಏ ಇರಲಿ ರೀ, ನಿಮಗೆ ನಾವು ತೊಂದರೆ ಕೊಡೋದೆ, ನಮಗೆ ನೀವು ತೊಂದರೆ ಕೊಡೋದೆ ಅಂತ ನೀವು ಗ್ರ್ಯಾಂಟೆಡಾಗಿ ತೊಗೊಂಡು ಹೋಗ್ತಾ ಇದ್ದರೆ ತಾತ್ಸಾರಕ್ಕೆ ಒಳಗಾಗ್ತೀರಿ. ಇದನ್ನು ಯಾರನ್ನು ಕುರಿತು ಹೇಳ್ತಾ ಇಲ್ಲ. ಕೆಲವರು ಸಹಾಯವನ್ನು ಏನು ಮಾಡ್ತಾರೆ, ಮಿಸ್ಯೂಸ್ ಮಾಡ್ಕೊಳ್ತಾರೆ. ಆದ್ದರಿಂದ ದಯಮಾಡಿ ಅಂಥ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಬಂಧುತ್ವ, ಬಾಂಧವ್ಯ ದೇವರ ಕರುಣಿಸಿದ ಒಂದು ಊಟದ ಸಿಹಿ ಅಂತ ನೀವು ಭಾವಿಸ್ರಿ. ದಯಮಾಡಿ ತಪ್ಪಾಗಿ ತಿಳ್ಕೊಬೇಡ್ರಿ. ಯಾರನ್ನು ಕುರಿತು ನಾನು ಹೇಳಲಿಲ್ಲ. ಯಾರದೇ ಒಂದು ಸಹಾಯವನ್ನು ನೀವು ಗ್ರ್ಯಾಂಟೆಡ್ ಆಗಿ ತೊಗೊಂಡ್ರೆ ಆ ಸಹಾಯ ಇಲ್ಲದ ಹಾಗೆ ಆಗುತ್ತೆ, ಅಷ್ಟೇ ನಾನು ಹೇಳೋದು. ಓಕೆ ಕೊಟ್ರಮ್ಮವರೇ, ನಿಮ್ಮ ಆಶೀರ್ವಾದ ಸದಾ ಬೇಡ್ತೀನಿ ನಾನು. ನೆಕ್ಸ್ಟ್ ರವಿ ಕಿರಣ್ ನೂರ ಎಂಬತ್ತ್ಮೂರು, ಒನ್ ಏಯ್ಟಿ ತ್ರೀ. ನೋಡೋಣ ರವಿಯವರೇ, ಸುಂದರಕಾಂಡದ ಹದಿನೇಳನೇ ಸರ್ಗವನ್ನು ನಲವತ್ತೊಂಬತ್ತು ದಿನಗಳಂತ ನಿತ್ಯ ಮಾಡು.
ಒಳ್ಳೆಯದಾಗತ್ತೆ ಅಂತ ಬರ್ತಾ ಇದ್ದಾರೆ ರವಿ ಅವರೇ. ನೆಕ್ಸ್ಟ್ ಮಾಗಡಿ ರೋಡ್, ಅದೇ ಇದರಿಂದ ಶ್ರೀನಿವಾಸ್, ಯಾಕ ಮಾಗಡಿ ರೋಡ್ ಜಾಸ್ತಿ ಕೇಳ್ತಾ ಇದ್ದಾರೆ. ಒನ್ ನೈಂಟಿ ತ್ರೀ, ನೂರ ತೊಂಬತ್ತ ಮೂರು, ನೂರ ತೊಂಬತ್ಮೂರಲ್ಲಿ ನಿನ್ನ ಮನಸ್ಸಿನಲ್ಲಿ ಚಿಂತೆಗಳಿವೆ, ನನ್ನ ಮಂತ್ರ ಜಪ ಮಾಡಿದ್ದಲ್ಲಿ ನಿನ್ನ ಚಿಂತೆ ತೊಲಗುವುದು ಅಂತ ಹೇಳ್ತಾ ಇದ್ದಾರೆ. ವೆಂಕಟೇಶ್ ಅವರೇ ನೈನ್ ನೈಂಟಿ ಒನ್ ನೋಡೋಣ ಏನಿದೆ ನೈನ್ ನೈಂಟಿ ಒನ್ನಲ್ಲಿ. ವೆಂಕಟೇಶ್ ಅವರೇ ದಯಮಾಡಿ ಈ ವಾರ ಕ್ಷಮಿಸ್ಬಿಡಿ, ಸಖತ್ ಫಾಸ್ಟ್ ಇದ್ದೀನಿ ಈ ವಾರ. ಲಾಸ್ಟಿಗೆ ಕೇಳಿಬಿಟ್ಟಿದ್ದಾರೆ, ಸಾರಿ. ನೈನ್ ನೈಂಟಿ ಒನ್ ಏನು ಬರ್ತಾ ಇದೆ ನಿಮ್ಮಷ್ಟೇ ಕುತೂಹಲ. ಈಗ ನೀನಿರುವ ಸ್ಥಿತಿಯನ್ನು ಮೀರಿ ಅಭಿವೃದ್ಧಿಯನ್ನು ಹೊಂದುತ್ತೀಯ, ಸ್ನೇಹ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡುವಂತ ಬರ್ತಾ ಇದೆ ಸ್ನೇಹಿತರೆ. ಸೊ ಎಲ್ಲರೂ ಸಂಡೇಗೆ ನೀವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ ಅಂತ ಹೇಳ್ತಾ ಇದ್ರಿ. ದಯಮಾಡಿ ಸಂಡೇ ಆಗೋಲ್ಲ ಸ್ನೇಹಿತರೆ, ಆ ಥರ ತಪ್ಪು ತಿಳ್ಕೊಬೇಡಿ. ಈ ಉಂಗುರದ ಬಗ್ಗೆ ಇನ್ನೊಂದು ಸಲ ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಈ ಥರ ಉಂಗುರ ಇದೆ, ಆಮೆಯ ಉಂಗುರ. ಇದನ್ನು ಧರಿಸುವಾಗ ಆಮೆಯ ಉಂಗುರ ಧರಿಸೋದು ಬೇರೆ, ಆಮೆಯ ಉಂಗುರ ಮೇಲ್ಗಡೆ ಶ್ರೀಚಕ್ರ ಇದೆ. ಇದು ಇನ್ನೂ ಅತ್ಯದ್ಭುತವಾದ ಒಂದು ಪರಿಕಲ್ಪನೆ. ಇದು ಈ ಥರ ಹಾಕ್ಕೊಂಡ್ರೆ ದುಡ್ಡು ಹೊರಗಡೆ ಹೋಗುತ್ತೆ. ಆಮೆಯ ರುಂಡ ಆಯಿತಾ ಕೆಳಗಡೆ ಇರಬೇಕು, ನಿಮ್ಮ ಕಡೆ ದುಡ್ಡು ಬರುತ್ತೆ. ಕಷ್ಟಪಡಬೇಕು, ಬರೀ ಉಂಗುರ ಧರಿಸೋದು ದುಡ್ಡು ಬರಲ್ಲ. ಸರ್ವೇ ಜನ ಸುಖಿನೋ ಭವಂತು. Sorry for my urgency. Take care. Om Sairam.